ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗುರು ಪರಶುರಾಮರು ಹಾಗೂ ಪಿತಾಮಹ ಭೀಷ್ಮರು ಇಬ್ಬರೂ ಕೂಡ ಗುರು ಶಿಷ್ಯರಾಗಿದ್ದರು. ಗುರು ಪರಶುರಾಮರು ಭೀಷ್ಮರಿಗೆ ಎಲ್ಲ ಅಸ್ತ್ರಶಸ್ತ್ರಗಳ ವಿದ್ಯೆಯನ್ನು ಪ್ರದಾನ ಮಾಡಿದ್ದರು. ಈ ಕಾರಣದಿಂದಾಗಿ ಇವರು ಒಬ್ಬ ಶ್ರೇಷ್ಠ ಹಾಗೂ ಅಸಾಧಾರಣ ಅಜೇಯರಾದಂತಹ ವ್ಯಕ್ತಿಯಾಗಲು ಸಾಧ್ಯವಾಯಿತು. ಹೀಗೆಲ್ಲ ಇರುವಾಗ ಯಾಕಾಗಿ ಈ ಗುರು ಹಾಗೂ ಶಿಷ್ಯರ ನಡುವೆ ಸತತ 24 ದಿನಗಳವರೆಗೆ ಯುದ್ಧವಾಯಿತು? ಯುದ್ಧ ನಡೆಯುವುದಕ್ಕೆ ಅಸಲಿ ಕಾರಣವಾದರೂ ಏನು? ಈ ಯುದ್ಧದಲ್ಲಿ ಯಾರು ಗೆಲ್ಲುತ್ತಾರೆ? ಹಾಗೆ ಈ ಯುದ್ಧದ ಪರಿಣಾಮವೇನು ಎಂದು ಇವತ್ತಿನ ಈ ಒಂದು ವಿಡಿಯೋದ ಮೂಲಕ ನಾವು ಇದನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಕಾಶಿ ರಾಜ್ಯದ ಸ್ತ್ರೀಯರನ್ನು ಹಲವು ವರ್ಷಗಳಿಂದ ಹಸ್ತಿನಾಪುರ ರಾಜ್ಯಕ್ಕೆ ವಿವಾಹ ಮಾಡಿಕೊಡಲಾಗುತ್ತಿತ್ತು. ಆದರೆ ಕಾಶಿರಾಜನು ತನ್ನ ಮೂರು ಹೆಣ್ಣು ಮಕ್ಕಳ ವಿವಾಹವನ್ನು ಸ್ವಯಂವರವನ್ನು ಏರ್ಪಡಿಸುವುದರ ಮೂಲಕ ಮಾಡಲು ಇಚ್ಛಿಸುತ್ತಾನೆ. ಈ ಸ್ವಯಂವರಕ್ಕೆ ಕಾಶಿರಾಜನು ಹಸ್ತಿನಾಪುರಕ್ಕೆ ಯಾವುದೇ ರೀತಿಯಾದ ಆಮಂತ್ರಣವನ್ನು ನೀಡಿರುವುದಿಲ್ಲ. ಹೀಗಾಗಿ ಇದು ಹಸ್ತಿನಾಪುರಕ್ಕೆ ಆದ ಅವಮಾನವೆಂದು ತಿಳಿದು ಭೀಷ್ಮರು ರಾಜಮಾತೆಯಾದ ಸತ್ಯವತಿಯ ಆಜ್ಞೆಯ ಪ್ರಕಾರವಾಗಿ ಸ್ವಯಂವರಕ್ಕೆ ಆಮಂತ್ರಣವನ್ನು ನೀಡದಿದ್ದರೂ ಹೋಗಿ ಕಾಶಿರಾಜನ ಮೂರು ಹೆಣ್ಣು ಮಕ್ಕಳಾದ ಅಂಬ, ಅಂಬಾಲಿಕಾ ಹಾಗೂ ಅಂಬಿಕಾರನ್ನು ಸ್ವಯಂವರದಲ್ಲಿ ಗೆದ್ದುಕೊಂಡು ಹಸ್ತಿನಾಪುರಕ್ಕೆ ಕರೆದುಕೊಂಡು ಬರುತ್ತಾನೆ. ನಂತರ ಭೀಷ್ಮರಿಗೆ ರಾಜಕುಮಾರಿ ಅಂಬಾಳು ಸಲ್ವರಾಜನನ್ನು ಪ್ರೀತಿಸುವುದಾಗಿ ತಿಳಿದು ಬರುತ್ತದೆ. ಹೀಗಾಗಿ ಭೀಷ್ಮರು ಅಂಬಾಳಿಗೆ ರಾಜ ಸಲ್ವನನ್ನು ವಿವಾಹವಾಗಲು ಅನುಮತಿಯನ್ನು ನೀಡಿ ಸ್ವತಂತ್ರವಾಗಿಸುತ್ತಾರೆ. ಆದರೆ ರಾಜ ಸಲ್ವನು ಸ್ವಯಂವರದಲ್ಲಿ ಸೋತಿರುತ್ತಾನೆ. ಹೀಗಾಗಿ ಸಲ್ವನು ಅಂಬಾಳಿಗೆ ಹೀಗೆ ಹೇಳುತ್ತಾನೆ, ನಾನು ದಾನವಾಗಿ ಬಂದಿರುವಂತಹ ವಸ್ತುವನ್ನು ಎಂದಿಗೂ ಸ್ವೀಕರಿಸುವುದಿಲ್ಲ. ಆಗ ರಾಜಕುಮಾರಿ ಅಂಬಾಳು ಇದು ನನ್ನ ಅಪಮಾನ ಎಂದು ತಿಳಿದು ಪಿತಾಮಹ ಭೀಷ್ಮರ ಬಳಿ ಬರುತ್ತಾಳೆ. ಹಾಗೆ ಪಿತಾಮಹ ಭೀಷ್ಮರ ಬಳಿ ತನ್ನನ್ನು ವಿವಾಹವಾಗುವಂತೆ ಕೇಳಿಕೊಳ್ಳುತ್ತಾಳೆ. ಆದರೆ ಪಿತಾಮಹ ಭೀಷ್ಮರು ಆಜನ್ಮ ಬ್ರಹ್ಮಚಾರಿಯಾಗಿರುವುದಾಗಿ ಪ್ರತಿಜ್ಞೆಯನ್ನು ಸ್ವೀಕರಿಸಿರುತ್ತಾರೆ. ಈ ಕಾರಣದಿಂದಾಗಿ ರಾಜಕುಮಾರಿ ಅಂಬಾಳನ್ನು ವಿವಾಹವಾಗಲು ಅವರು ಒಪ್ಪುವುದಿಲ್ಲ.
ಇದು ತನಗಾದ ತನ್ನ ಸೌಂದರ್ಯಕ್ಕಾದ ಘೋರ ಅಪಮಾನ ಎಂದು ಅಂಬಾಳು ತಿಳಿಯುತ್ತಾಳೆ. ಹೀಗಾಗಿ ಅವಳು ಸಾಧು ಜೀವನವನ್ನು ತನ್ನದಾಗಿಸಿಕೊಂಡು ಹೀಗೆ ಋಷಿಗಳ ಆಶ್ರಮಕ್ಕೆ ಹೋಗುತ್ತಾಳೆ. ಅಲ್ಲಿ ಒಂದು ದಿನ ಅಂಬಾಳಿಗೆ ತನ್ನ ತಾತನ ಭೇಟಿಯಾಗುತ್ತದೆ. ಅವರು ಬಹಳ ವರ್ಷಗಳ ಹಿಂದೆ ಸಾಧು ಜೀವನವನ್ನು ಸ್ವೀಕರಿಸಿ ಆಶ್ರಮದಲ್ಲಿ ವಾಸಿಸುತ್ತಿದ್ದರು. ಅವರು ಅಂಬಾಳಿಗೆ ಗುರು ಪರಶುರಾಮರ ಬಗ್ಗೆ ತಿಳಿಸುತ್ತಾರೆ. ಈ ಭೂಮಿಯ ಮೇಲೆ ಭೀಷ್ಮರನ್ನ ಸೋಲಿಸುವವರು ಯಾರಾದರೂ ಇದ್ದಾರೆ ಎಂದಾದರೆ ಅವರು ಭೀಷ್ಮನ ಗುರುಗಳಾದ ಪರಶುರಾಮರು ಮಾತ್ರ ಎಂದು ಹೇಳುತ್ತಾರೆ. ಹೀಗಾಗಿ ಅಂಬಾಳು ಪರಶುರಾಮರನ್ನು ಭೇಟಿಯಾಗಿ ನಡೆದೆಲ್ಲ ವಿಷಯಗಳನ್ನು ಪರಶುರಾಮರ ಬಳಿ ತಿಳಿಸುತ್ತಾಳೆ. ಅಂಬಾಳ ಈ ಕಥೆಯನ್ನು ಕೇಳಿದಂತಹ ಪರಶುರಾಮರಿಗೆ ಎಲ್ಲಿಲ್ಲದ ಕೋಪ ಬರುತ್ತದೆ. ಹೀಗೆ ಗುರು ಪರಶುರಾಮರು ಭೀಷ್ಮರಿಗೆ ಒಂದು ಸಂದೇಶವನ್ನು ಕಳುಹಿಸುತ್ತಾರೆ. ಈ ಸಂದೇಶವನ್ನು ಓದಿದಂತಹ ಭೀಷ್ಮರು ಅದೇ ಕ್ಷಣದಲ್ಲಿ ಪರಶುರಾಮರು ಇದ್ದಲ್ಲಿಗೆ ಬಂದು ತಲುಪುತ್ತಾರೆ. ಹಾಗೆ ಅವರಿಗೆ ನಡೆದಂತಹ ಎಲ್ಲ ವಿಷಯಗಳ ಬಗ್ಗೆ ಹಾಗೂ ತನ್ನ ಬ್ರಹ್ಮಚರ್ಯದ ಪ್ರತಿಜ್ಞೆಯ ಬಗ್ಗೆ ತಿಳಿಸುತ್ತಾರೆ. ಸ್ನೇಹಿತರೆ, ಭೀಷ್ಮರು ಯಾಕಾಗಿ ಬ್ರಹ್ಮಚರ್ಯವನ್ನು ಪಾಲಿಸುತ್ತಾರೆ? ಈ ವಿಷಯದ ಬಗ್ಗೆ ನಿಮಗೆ ತಿಳಿಯಲು ಆಸಕ್ತಿ ಇದ್ದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಭೀಷ್ಮರು ನಡೆದೆಲ್ಲ ವಿಷಯಗಳನ್ನು ಪರಶುರಾಮರಿಗೆ ತಿಳಿಸುತ್ತಾರೆ. ಆದರೆ ಪರಶುರಾಮರು ಕೋಪದ ವಶದಿಂದಾಗಿ ಈ ಪರಿಸ್ಥಿತಿಯನ್ನು ಸರಿಯಾಗಿ ತಿಳಿದುಕೊಳ್ಳದೆ ಭೀಷ್ಮರಿಗೆ ಯುದ್ಧ ಮಾಡಲು ಆದೇಶವನ್ನು ನೀಡುತ್ತಾರೆ. ಹೀಗೆ ಭೀಷ್ಮರು ತಮ್ಮ ಗುರುವಿನ ಆದೇಶವನ್ನು ಪಾಲಿಸಿ ಅವರೊಡನೆ ಯುದ್ಧ ಮಾಡಲು ಸಿದ್ಧರಾಗುತ್ತಾರೆ. ಹೀಗೆ ಯುದ್ಧ ಪ್ರಾರಂಭವಾಗುತ್ತದೆ. ಮೊದಲು ಪರಶುರಾಮರು ಬಾಣಗಳ ಮಳೆಯನ್ನು ಸುರಿಸಿದರು. ಇದರಿಂದ ಭೀಷ್ಮರಿಗೆ ಹಲವು ಗಾಯಗಳಾಗುತ್ತದೆ. ಹಾಗೆಯೇ ಪಿತಾಮಹ ಭೀಷ್ಮರು ಕೂಡ ಬಾಣಗಳ ಸುರಿಮಳೆಯನ್ನೇ ಮಾಡಿ ಗುರು ಪರಶುರಾಮರನ್ನು ಸಹ ಗಾಯಗೊಳಿಸುತ್ತಾರೆ. ಹೀಗೆ ಯುದ್ಧ ನಡೆಯುತ್ತಾ ಸೂರ್ಯಾಸ್ತವಾಗುತ್ತದೆ. ಮರುದಿನ ಸೂರ್ಯೋದಯವಾಗುತ್ತಿದ್ದಂತೆಯೇ ಯುದ್ಧವು ಪುನಃ ಪ್ರಾರಂಭವಾಗುತ್ತದೆ. ಆ ದಿನಗಳಲ್ಲಿ ಇಬ್ಬರೂ ಕೂಡ ಹಲವು ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸುತ್ತಾರೆ. ಹೀಗೆ ದಿನಗಳು ಉರುಳಿದಂತೆ ಈ ಯುದ್ಧದಲ್ಲಿ ಪ್ರಯೋಗವಾದಂತಹ ದಿವ್ಯಾಸ್ತ್ರಗಳಿಂದ ಭೂಮಿಯು ವಿನಾಶದತ್ತ ಹೋಗುತ್ತಿತ್ತು. ಸಮುದ್ರದ ಎಲ್ಲ ನೀರುಗಳು ಆವಿಯಾಗಲು ಪ್ರಾರಂಭಿಸಿದವು. ನೀರಿಲ್ಲದೆ ಎಲ್ಲ ನದಿಗಳು ಒಣಗಿ ಹೋಗಲು ಪ್ರಾರಂಭಿಸಿದವು. ಹೀಗೆ ಇಬ್ಬರ ನಡುವೆ ಯುದ್ಧಗಳು ನಡೆಯುತ್ತಲೇ ಇದ್ದವು. ಒಂದು ದಿನ ಭೀಷ್ಮ ಪಿತಾಮಹರು ಪರಶುರಾಮರಿಗೆ ಗಾಯಗೊಳಿಸಿದರೆ, ಇನ್ನೊಂದು ದಿನ ಪರಶುರಾಮರು ಭೀಷ್ಮರಿಗೆ ಗಾಯಗೊಳಿಸುತ್ತಿದ್ದರು. ಹೀಗೆ ಸತತವಾಗಿ ನಡೆದಂತಹ ಈ ಯುದ್ಧವು 23ನೇ ದಿನದವರೆಗೆ ಬಂದು ನಿಲ್ಲುತ್ತದೆ. ಈ ಯುದ್ಧ ನಡೆಯುತ್ತಾ ನಡೆಯುತ್ತಾ ಸೂರ್ಯಾಸ್ತವಾಗಿ ಹೋಗುತ್ತದೆ. ಹೀಗೆ ಯುದ್ಧವನ್ನು ಮುಗಿಸಿ ಪಿತಾಮಹ ಭೀಷ್ಮರು ತನ್ನ ಶಿಬಿರದಲ್ಲಿ ವಿಶ್ರಾಂತಿಗೆಂದು ಬರುತ್ತಾರೆ.
ಆಗ ಕುಂತಲ್ಲಿಗೆ ಅವರಿಗೆ ತಮ್ಮ ಗುರುಗಳಾದ ಪರಶುರಾಮರನ್ನು ಹೇಗೆ ಸೋಲಿಸುವುದು ಎಂಬ ವಿಷಯವು ಬಹಳ ದೊಡ್ಡ ತಲೆನೋವಾಗಿ ಇರುತ್ತದೆ. ಹೀಗೆ ಅವರು ನಿದ್ರೆಗೆ ಜಾರುತ್ತಾರೆ. ಈ ನಿದ್ರೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಭೀಷ್ಮರಿಗೆ ಅವರ ಪೂರ್ವಜರು ಸ್ವಪ್ನದಲ್ಲಿ ಬಂದು ಪ್ರಸ್ತಾವನಾಸ್ತ್ರವನ್ನು ಪ್ರಯೋಗ ಮಾಡುವಂತೆ ಹೇಳುತ್ತಾರೆ. ಹೀಗೆ ಈ ಅಸ್ತ್ರವನ್ನು ಚಲಾಯಿಸುವ ಎಲ್ಲ ವಿಧಿವಿಧಾನಗಳ ಜ್ಞಾನವನ್ನು ಭೀಷ್ಮರಿಗೆ ನೀಡುತ್ತಾರೆ. ಹಾಗೆ ಅವರು ಭೀಷ್ಮರಿಗೆ ಹೀಗೆ ಹೇಳುತ್ತಾರೆ, ಈ ಅಸ್ತ್ರವನ್ನು ಗುರು ಪರಶುರಾಮರ ಮೇಲೆ ಪ್ರಯೋಗಿಸಿದರೆ ಇದರ ಪ್ರಭಾವದಿಂದ ಅವರು ನಿದ್ರೆಗೆ ಜಾರುತ್ತಾರೆ. ಹಾಗೆ ನಿನಗೆ ಈ ಯುದ್ಧದಲ್ಲಿ ಜಯವಾಗುತ್ತದೆ. ಅದೇ ರೀತಿ ನಿನಗೆ ಯಾವುದೇ ಬ್ರಹ್ಮ ಹತ್ಯೆಯ ಪಾಪವೂ ಕೂಡ ಬರುವುದಿಲ್ಲ. ಹೀಗೆ ಸೂರ್ಯೋದಯವಾಗುತ್ತಿದ್ದಂತೆಯೇ ಈ ಗುರು ಶಿಷ್ಯರ ಯುದ್ಧವು ಪ್ರಾರಂಭವಾಗುತ್ತದೆ. ಇಬ್ಬರು ಕೂಡ ಒಬ್ಬರಿಗೊಬ್ಬರು ಭಾರವಾಗುತ್ತಿದ್ದರು. ಇಷ್ಟೆಲ್ಲ ದಿವ್ಯಾಸ್ತ್ರಗಳ ಪ್ರಯೋಗದಿಂದಲೂ ಕೂಡ ಯುದ್ಧದಲ್ಲಿ ಯಾರೂ ಕೂಡ ಗೆಲ್ಲಲಾಗಲಿಲ್ಲ. ಹೀಗಾಗಿ ಭೀಷ್ಮರು ಪ್ರಸ್ತಾವನಾಸ್ತ್ರವನ್ನು ಆವಾಹನೆ ಮಾಡಿಕೊಳ್ಳಲು ಸಿದ್ಧರಾಗುತ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಸಿಡಿಲು ಬಡಿದಂತೆ ಒಂದು ದೊಡ್ಡ ಧ್ವನಿಯಲ್ಲಿ ಆಕಾಶವಾಣಿಯಾಗುತ್ತದೆ. ಇದು ಭೀಷ್ಮರಿಗೆ ಈ ಅಸ್ತ್ರವನ್ನು ಪ್ರಯೋಗಿಸದಂತೆ ತಡೆಯುತ್ತದೆ. ಆಕಾಶವಾಣಿಯು ಸ್ಪಷ್ಟವಾಗಿ ಹೀಗೆ ಹೇಳುತ್ತದೆ, ಮಗು ಭೀಷ್ಮ, ಈ ಅಸ್ತ್ರವನ್ನು ಉಪಯೋಗಿಸಿದರೆ ನೀನು ನಿನ್ನ ಗುರುವನ್ನು ಅವಮಾನಿಸಿದಂತಾಗುತ್ತದೆ. ಇದನ್ನು ಕೇಳಿದಂತಹ ಭೀಷ್ಮ ಪಿತಾಮಹರು ಈ ಅಸ್ತ್ರವನ್ನು ಪ್ರಯೋಗ ಮಾಡುವುದನ್ನು ನಿಲ್ಲಿಸುತ್ತಾರೆ. ಹೀಗೆ ಗುರು ಪರಶುರಾಮರಿಗೆ ತನ್ನ ಶಿಷ್ಯನ ಪರಾಕ್ರಮವನ್ನು ನೋಡಿ ತುಂಬ ಸಂತೋಷವಾಗುತ್ತದೆ. ಗುರು ಪರಶುರಾಮರೂ ಕೂಡ ಯುದ್ಧವನ್ನು ಇಲ್ಲಿಗೆ ನಿಲ್ಲಿಸುತ್ತಾರೆ. ಹೀಗೆ ಯುದ್ಧವನ್ನು ಸ್ವತಃ ತನ್ನ ಕಂಗಳಿಂದಲೇ ನೋಡುತ್ತಿದ್ದ ಅಂಬಾಳಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಹಾಗಾಗಿ ಅಂಬಾಳು ತನ್ನ ತಪ್ಪಿಗೆ ಇಬ್ಬರಲ್ಲೂ ಸಹ ಕ್ಷಮೆಯನ್ನು ಕೇಳಿಕೊಳ್ಳುತ್ತಾಳೆ. ಹೀಗೆ ಭೀಷ್ಮ ಪಿತಾಮಹರು ತನ್ನ ಗುರುದೇವರಿಗೆ ವಂದಿಸಿ ಪುನಃ ಹಸ್ತಿನಾಪುರಕ್ಕೆ ಹಿಂತಿರುಗುತ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.